ಮಾತೆರೆಗ್ಲ ನಮಸ್ಕಾರ, ದೀಪಾವಳಿ ಪರ್ಬದ ಶುಭಾಶಯಗಳು. ಇನಿ ಯಾನೊಂಜಿ ಸ್ವೀಟ್ ರೆಸಿಪಿದೊಟ್ಟಿಗೆ ಬೈದೆ. ಉಂದೆನ್ ದೀಪಾವಳಿಗುಂದೇ ಅತ್ತ್, ನಮ್ಮ ತುಳುನಾಡುಡು ಪೂರ ಇಲ್ಲಲ್ಲ ಉಂದೆನ್ ಹೆಚ್ಚಿನಕುಲು ಮನ್ಪುವೆರ್. ನೆಕ್ಕ್ ಕೆಲವು ಪುದರ್ಡ್ ಪನ್ಪೆರ್, ಎಂಕುಲು ಮೂಲು ತೆಕ್ಕರೆದ ಗಟ್ಟಿ ಪಂದ್ ಪನ್ಪ. ಉಂದೆನ್ ಈತ್ ಸಾಫ್ಟ್ ಆದ್ ಎಂಚ ಮನ್ಪುನು ಪಂದ್ ಇನ್ನಿತ ವಿಡಿಯೋಡ್ ಯಾನ್ ಪಂದ್ ಕೊರೊಂದುಲ್ಲೆ. ಬಲೆ ಎಂಚ ಮನ್ಪುನುಂದು ತೂಕ. ಸುರೂಕು ನಮ ಕಡೆಯರ ದಾದ ಪೂರ ಬೋಡುಂದು ತೂಕ. ಒಂಜಿ ಕಪ್ ಆಪುನಾತ್ ಬೆಲ್ಲ, ಒಂಜಿ ಕಪ್ ಆಪುನಾತ್ ತಾರೈ, ಒಂಜಿ ಐನಾಜಿ ಎಡ್ಡೆ ಮುಂಚಿ, ಒಂತೆ ಏಲಕ್ಕಿ, ಒಂಜಿ ಕಟ್ ಮಂದೀತಿನ ತೆಕ್ಕರೆ. ಉಂದೆನ್ ಮಿಕ್ಸಿ ಜಾರ್ಗ್ ಪಾಡ್ಗ. ನಿಕ್ಲೆಗ್ ಚೀಪೆ ಜಾಸ್ತಿ ಬೋಡಾಂಡ ಒಂತೆ ಜಾಸ್ತಿ ಬೆಲ್ಲ ದೆತೊನೊಲಿ. ಯಾನ್ ರಡ್ಡ್ ಲೋಟೆ ಅರಿ ದೆತೊಂದೆ. ಉಂದೆನ್ 4 ಗಂಟೆ ನೆನೆರೆ ದೀದ್ ಒಂಜಿ ಮೂಜಿ ಸಲ ದೆಕ್ಕುದು ದೆತೊಂದೆ. ಉಂದೆನ್ಲ ಐತೊಟ್ಟಿಗೆ ಕಡೆಯರೆ ಪಾಡ್ಗ. ಒಂತೆ ರುಚಿಗ್ ಬೋಡಾಯಿನಾತ್ ಉಪ್ಪು, ಒಂತೆ ನೀರು ಪಾಂಡ ಯಾವು, ತೆಕ್ಕರೆಡ್ ನೀರು ಉಪ್ಪುಂಡು. ಉಂದೆನ್ ಇತ್ತೆ ಗ್ರೈಂಡ್ ಮಂತ್ ಕನಕ. ಇತ್ತೆ ಗ್ರೈಂಡ್ ಮಂತಿನ ಒಂಜಿ ತೋಪುಗು ಪಾಡ್ದೆ. ಈತ್ ದಪ್ಪ ಇತ್ತುಂಡ ಯಾವು, ಮಸ್ತ್ ದಪ್ಪಲ ಬೊರ್ಚಿ, ಮಸ್ತ್ ತೆಲ್ಪುಲ ಬೊರ್ಚಿ. ಈತ್ ದಪ್ಪ ತೂವೊಂದು ಏತ್ ನೀರು ಬೋಡಾತ್ ನೀರು ಪಾಡ್ದು ಗ್ರೈಂಡ್ ಮನ್ಪೊಡು. ಇತ್ತೆ ಒಂಜಿ ಬಟ್ಟಲ್ಗ್ ತುಪ್ಪ ಪಾಡ್ದು ದಿತ್ತೆ, ತುಪ್ಪ ಪಾಡ್ದು ಸ್ಪ್ರೆಡ್ ಮಂತಿತ್ತೆ. ಇತ್ತೆ ಅವೆಕ್ ಪಾಡೊಂದುಲ್ಲೆ. ಪೂರ ಕಡೆ ಸ್ಪ್ರೆಡ್ ಆವೊಡು. ಇಂಚ ಪೂರ ಕಡೆ ಒಂಜೇ ಲೆಕ್ಕ ಮೈಪೊಡು. ನಿಕುಲು ಇಂಚ ಮಂತುಂಡ ತೆಕ್ಕರೆದ ಗಟ್ಟಿ ಸೂಪರ್ ಆದ್ ಬರ್ಪುಂಡು. ನೆನ್ ಕೆಲವೆರ್ ಬಾರೆದ ಇರೆಟ್ಲ ಮೈಪುವೆರ್. ನೆಕ್ಕ್ ಗೋಡಂಬಿ ಬೋಂಡ ಗೋಡಂಬಿಲ ಪಾಡೊನೊಲಿ. ಯಾನ್ ಮೂಲು ಗೋಡಂಬಿನ್ ಪಾಡೊಂದುಲ್ಲೆ. ಬೊಕ ಒಂತೆ ಒಣ ದ್ರಾಕ್ಷಿನ್ ಪಾಡೊಂದುಲ್ಲೆ, ನುಂಗೆಲ್ ದ್ರಾಕ್ಷೆ.
ಮೂಲೊಂಜಿ ತೊಂದೊಡ್ದರಟ್ ಯಾನ್ ಒಂತೆ ನೀರು ಪಾಡ್ದಿತ್ತೆ. ಇತ್ತೆ ಅವೆನ್ ಮೈತಿತ್ತಿನ ಬಟ್ಟಲ್ಡ್ ಮೈತಿತ್ತಿನೆನ್ ದೀಪೆ. ಇತ್ತೆ ಮುಚ್ಚಿದ್ ಒಂಜಿ ಅರ್ಧ ಗಂಟೆ ಬೇಯ್ಯರೆ ದೀಪೆ. ಒಂಜಿ ಅರ್ಧ ಗಂಟೆ ಬೇಯ್ತುಂಡ ಯಾವು. ಅರ್ಧ ಗಂಟೆ ಆದ್ ಯಾನ್ ಚೌಲಿ ಆಯಿ ಬೊಕ ದೆತ್ತ್ ತೋಜಿಪಾವೊಂದುಲ್ಲೆ. ಎಂಚ ಬೈದುಂಡು ಸೈಡ್ಗ್ ಒವುಲ ಅಂಟಂದೆ ಸೂಪರ್ ಆದ್ ಬೈದುಂಡು. ಉಂದೆನ್ ನಿಕ್ಲೆಗ್ ಇತ್ತೆ ಒವು ಶೇಪುಗು ಬೋಡು ಆ ಶೇಪ್ ಕಟ್ ಮಂತೊನೊಲಿ. ಯಾನ್ ಕಟ್ ಮಂತ್ ತೋಜಿಪಾವೊಂದುಲ್ಲೆ. ಚೂರ್ಲ ಅಂಟೊಂದಿಜ್ಜಿ, ಆತ್ ಸಾಫ್ಟ್ ಆದ್ ಬೈದುಂಡು. ಯಾನ್ ಈ ರೀತಿ ಶೇಪ್ಡ್ ಕಟ್ ಮಂತ್ ತೋಜಿಪಾವೊಂದುಲ್ಲೆ. ಎರೆಗ್ ಪೂರ ಈ thekkare da gatti ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪರೆ ಮರಪೊಚ್ಚಿ. ಈತ್ ಸಾಫ್ಟ್ ಆದ್ ಬೈದುಂಡು. ಇನಿತ ವಿಡಿಯೋ ಇಡೆಗೆ ಎಂಡ್ ಮಂತೊಂದುಲ್ಲೆ. ನನಾತ್ ಹೆಚ್ಚಿನ ವಿಡಿಯೋಗು ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. Thank you.